ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಆ.
ಬಂದನು ಆ ಗೋಪಿ ಗಾನದಿ ಮಿಂದನು ಪ್ರತಾಪಿ ಗಾನದಿ ಮಿಂದನು.
ಎಂತ ನಮಗೆ ಬೇರೆ ನೀರೇ ಸಿಗುದಿಲ್ವಾ?
ಹೌದಾ ಹೌದಾ?
ಗಾನದಿ ಮಿಂದತ ವಿಷಯ ಹೌದಂದ್ರೆ ಎಲ್ಲ ಕಲ್ತ್ಕೊಂಡಿದ್ದೆ ಅಂತ.
ಹ್ಮ್ ಹ್ಮ್. ಓ ಹಾಗೆ ಹಾಗೆ. ಗಾನದಿ ಮಿಂದನು ಪ್ರತಾಪಿ ಚಂದದ ಗಾನದ ಅಂದವ ಕೆಡಿಸುವ, ಚಂದದ ಗಾನದ ಅಂದವ ಕೆಡಿಸುವ.
ಅದಲ್ಲ, ಅದು ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಬರುತ್ತದೆ.
ಹೌದಾ ಹೌದಾ?
ಚಂದದ ಗಾನವ ಅಂದವ ಮೆರೆಸುತ್ತ ಹಂಗ್ ಬರೀ.
ಹ್ಮ್ ಹ್ಮ್. ಓ ಹಾಗೆ ಹಾಗೆ. ಹಾ ಹಾ. ಚಂದದ ಗಾನದ ಅಂದವ ಮೆರೆಸುವ ಸುಂದರನಾಗಿ ಅರಮನೆ ಮರೆಸುವ.
ಆ ವರ್ಷದೊಂದು ಬೇಡ, ಹೌದಾದ್ರೂ ಬೇಡ.
ಬೇಡದ ಬೇಡದ ಬೇಡದ. ಹ್ಮ್ ಹ್ಮ್. ಸುಂದರನಾಗಿ ಅರಮನೆ ಒರೆಸುವ ಬಂದನು ಆ ಗೋಪಿ ಗಾನದಿ ಮಿಂದನು ಪ್ರತಾಪಿ.
ನಮಸ್ಕಾರ, ನಮ್ಮ ಪರಿಚಯ ಆಯ್ತಾ?
ನಮಸ್ಕಾರ. ಆಗ್ಲಿಲ್ಲ, ಹೇಳಿ.
ನಮ್ಮ ಪರಿಚಯ ಇಲ್ವ ಮರ್ರ?
ಇಲ್ಲಪ್ಪ, ಯಾರು ನೀವು?
ನಾವು ಭಯಂಕರ ಪ್ರಚಾರದಲ್ಲಿದ್ದೇವೆ ಮರ್ರ.
ಹೌದಾ ಹೌದಾ?
ಹೌದೌದು, ಅಂದ್ರೆ ನಾವು ಹಾಡು ಹೇಳ್ತೇವೆ ಅಂದ್ರೆ ಅಷ್ಟು ತಾಸು ಸರ್ವ ಕೆಲ್ ಕೆಲ್ಸದವ್ರೇನು ಕಡಿಮೆ ಅಲ್ಲ ಹೊಯ್.
ಭಯಂಕರ ಅಂದ್ರೆ ಆಗಲ್ಲ ಆಗಲ್ಲ. ಹ್ಮ್ ಹ್ಮ್.
ಈ ಕೆಲ್ಸದವ್ರು ಇದ್ರೆ ಮಾತ್ರ ಯಜಮಾನ್ರು, ಇಲ್ಲದೆ ಇದ್ರೆ ಯಜಮಾನ್ರೇ ಇದೆಲ್ಲ ಕಟ್ರೆ ಯಜಮಾನ್ರು ಯಾರು ಕೆಲ್ಸದಾರ ಯಾರು ಅಂತ ನೋಡುದು.
ಹೌದಾ ಹೌದಾ? ಹೌದಾ?
ಆಗ ಕೆಲಸಗಾರರು ಬೇಕು, ಕೆಲಸ ಮಾಡುದು ಹೌದು, ಮನೆ ಒರೆಸ್ಕೊಂಡು ಸ್ವಚ್ಛತಾ ಕಾರ್ಯಕ್ರಮ ನಮ್ದು ಹೊಯ್.
ಹ್ಮ್ ಹ್ಮ್. ಹಾ. ಹ್ಮ್. ಹೌದಾ ಹೌದಾ?
ಹೌದು, ಅದ್ರ ಜೊತೆಯಲ್ಲಿ ಪ್ರಚಾರಕ್ಕೆ ಬಂದದ್ದು ಹೇಗೆ?
ಹೇಗೆ?
ನಾವು ಹಾಡು ಹೇಳ್ತೇವೆ.
ಹೌದಾ?
ಹೌದು, ಭಯಂಕರ ಹಾಡು ನೋಡಿ.
ಒಂದು ಹೇಳಿ ನೋಡಿ. ಹ್ಮ್ ಹ್ಮ್.
ಜಯ ಜನನಿ ಮಾಯ್ ಮನೆಗೆ,
ಹೇ ಹೇ ಎಂತ ಹಂಗಲ್ಲ ಹಂಗಲ್ಲ.
ಇದು ಶನೇಶ್ವರ ಮಹಾತ್ಮೆ ಪ್ರಸಂಗ.
ಅದು ಹೌದು, ಆ ಪದ್ಯ ಆಗಲ್ಲ.
ಹಾ, ಅದಲ್ವಾ
ಜಯ ಜನನಿ ಮಹಮ್ಮಾಯೆ.
ಮಹಾಮಾಯ?
ಹ್ಮ್ ಹ್ಮ್
ಓ, ನಾವು ಹಾಗೆ ಅಂತ ಅಂದ್ಕೊಂಡೆ.
ಹ್ಮ್
ಮತ್ತೆ ಈ ಯಕ್ಷಗಾನ ಪ್ರಾರಂಭ ಮಾಡ್ತಾರಲ್ಲ, ಆವಾಗ ಒಂದು ಪದ್ಯ ಹೇಳಿತ್ತು.
ಹ್ಮ್. ಹೌದಾ ಹೌದಾ?
ಹೌದು, ಹರೇ ರಮಣ ಗೋವಿಂದ ನಾರಾಯಣ ಕಟ್ಕ ತಿಂತ, ನಾರಾಯಣ ಕಟ್ಕ ತಿಂತ ಅಂದ್ರೆ
ಹಾ. ಹ್ಮ್ ಹ್ಮ್. ಹಾ.
ಅಲ್ಲ, ಕಡ್ಗದಿತ್ತ.
ಖಡ್ಗದಿತ್ತ ನಂಗ ಆ ಸತೀಶ್ ಹೇಳುಗಳ ಖಡ್ಗದಿತ್ತ ಅದಲ್ಲ ವೈ.
ಹ್ಮ್.
ಹಾಗಾಗಿ ಈ ಹಾಡನ್ನು ಕೇಳಿ ನಮಗೆ ಭಯಂಕರ ಬಿರುದೆಲ್ಲ ಕೊಟ್ಟಿದ್ದಾರೆ.
ಹೌದಾ?
ಹೌದೌದು.
ಹ್ಮ್.
ಈಗ ಒಂದು ಹೊಸ ಹಾಡು ಬರ್ತಿದ್ದೇನೆ.
ಹೌದಾ?
ಹೌದಾ?
ಯಾವ್ದು?
ಬೇರೆ ಯಾವ್ದಲ್ಲ.
ಹ್ಮ್.
ಲೇ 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 ಲಾ ಲೇ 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 ಲಾ ಲೇ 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 ಲಾ ಲೇ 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 ಲಾ.
ಇದು ಒಳ್ಳೆ ಉಂಟು.
ಹಾ, ಮುಂದೆ ಕೇಳಿ.
ಹ್ಮ್.
ಆಚೆ ಮನೆ ಈಚೆ ಮನೆ ಹೆಕ್ಕಂಡ್ ತಿಂತಾನೋ, ಮನೆ ಬಂದ ಜಗಲಿ ಮೇಲೆ ಕೌಂಚ ಮಲಗ್ತಾನೋ.
ಏ, ಇದೆಂತ ಮಾರ್ರೆ?
ಇದು ನಮ್ಮದೇ ಸಾಹಿತ್ಯ.
ಹೌದಾ? ಓ, ಇದಕ್ಕೆ ಪ್ರಶಸ್ತಿ ಕೊಟ್ಟಿದ್ದ?
ಇದನ್ನೆಲ್ಲ ಇದಕ್ಕೆ ಯಾವ ಯಾವ ಪ್ರಶಸ್ತಿ?
ಹ್ಮ್. ಹ್ಮ್.
ಯಪ್ಪ, ಗಾನ ಸಾಮ್ರಾಟ್, ಗಾನ ಕೋಗಿಲೆ, ಗಾನ ಸುರಭಿ, ಮತ್ತೆ ಮಲೆನಾಡ ಕೋಗಿಲೆ.
ಹಾ. ಹಾ. ಹೌದಾ? ಹೌದಾ?
ಹಾ, ಭಯಂಕರ ಬಿರುದು.
ಹ್ಮ್. ಹ್ಮ್.
ಎಂತೆಂತ ಪ್ರಶಸ್ತಿ ಬಂದಿದೆ, ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲ ಬಂದಿದೆ.
ಹೌದಾ?
ಹೌದು.
ಹ್ಮ್.
ಮತ್ತೆ
ಅಲ್ಲ, ಕೊಟ್ಟದ್ದ ತಗೊಂಡಿದ್ದ?
ನಾವೇ ತಕೊಂಡದ್ದು, ಯಾರು ಕೊಡೋರಿಲ್ಲ ವೈ.
ಹ್ಮ್ ಹ್ಮ್.
ಯಾವತ್ತೇ ಆಗ್ಲಿ ನೋಡಿ, ಮೊದಲೆಲ್ಲ ಕೊಡ್ತಿದ್ರ, ಈಗ ಆಗಲ್ಲ.
ಹಾ ಹಾ. ಹ್ಮ್.
ನಾವು ಬೇಕಾದ್ರೆ ನಾವೇ ತಕೊಳ್ಬೇಕು.
ಹಾ.
ಮತ್ತೆ ಸರಿ ಹೇಳ್ದ ಒಬ್ಬನಿಗೂ ಕೊಡುದಿಲ್ಲ.
ಹೌದಾ?
ಹಾ, ನೀವು ಎಷ್ಟು ವರ್ಷದಿಂದ ಸರಿ ಹೇಳ್ತೀರಿ, ನಿಮ್ಗೆ ಕೊಟ್ಟಿದ್ರ?
ಓ. ಹ್ಮ್.
ಇಲ್ಲ, ಮೊನ್ನೆ ಮೊನ್ನೆ ಕೊಟ್ಟಿದ್ರು, ಈಗ ಕೊಟ್ಟಿದ್ದ.
ಇಲ್ಲ ಮಾರ್ರೆ. ಹ್ಮ್.
ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ಏನು ಮಾಡ್ಲಿಕ್ಕಿಲ್ಲ.
ಹ್ಮ್. ಹಾ.
ಈಗ ಹಣ ಉಂಟಾ ಮತ್ತು ಜನ ಬೆಂಬಲ ಉಂಟಾ, ಪ್ರಶಸ್ತಿ ಬರ್ತದೆ.
ಹಾ. ಹ್ಮ್. ಹಾ.
ಹಾಗಾಗಿ ಹೋಯ್ ಇಲ್ಲೇ ಇರುವುದಲ್ಲ, ಯಾಕೆ ನಾವು ಬಂದದ್ದೇ ತಡ ಆಯ್ತು.
ಹ್ಮ್. ಯಾಕೆ? ಹೌದಾ?
ಹೌದೌದು, ಇಷ್ಟರೊಳಗೆ ಕೆಲಸ ಮುಗಿಸಬೇಕಿತ್ತು.
ಹ್ಮ್.
ಮಹಾರಾಜರು ಇಲ್ಲಲ್ಲ ಅಂತೇಳಿ ತಡ ಬಂದದ್ದು.
ಹ್ಮ್.
ಕೆಲಸ ಮಾಡದೆ ಇರ್ಲಿಕ್ಕೆ ಆಗುದಿಲ್ಲ, ಸಂಬಳ ಕೊಡ್ತಾರಲ್ವಾ, ನೋಡುವ ಕೆಲಸ ಮಾಡ್ತಾ ಹೋಗು.
ಹಾ. ಹ್ಮ್.
ಮೃಗಬೇಟೆಗಂತ ಹೇಳಿ ಹೋದಂತಹ ನನ್ನ ಅರಸ ಅರಮನೆಗೆ ಬಂದು ಸೇರದೆ ಒಂದು ತಿಂಗಳೇ ಕಳೆದು ಹೋಯಿತು.
ಹಾ. ಹ್ಮ್. ಹ್ಮ್.
ಆದ್ರೆ ಅವರ ಬರ ನಿರೀಕ್ಷೆಯಲ್ಲಿ ಇದ್ದವಳಲ್ವೇ ಈಶ್ವರಿ.
ಹ್ಮ್.
ಈಶ್ವರಿಯ ಜೀವನದಲ್ಲಿ ದಿನದಿಂದ ದಿನಕ್ಕೆ ಆಸೆಗಳೇ ಹೆಚ್ಚಾಗ್ತಾ ಉಂಟು.
ಹ್ಮ್. ಹ್ಮ್.
ಬಂದರೆ ಬರಬಹುದಲ್ಲ, ನೋಡೋಣ.
ಹ್ಮ್.
ಹೀಗೆ ಕೆಲಸ ಮಾಡ್ತಾ ಇದ್ರೆ ಬೇಸರ ಆಗ್ತದೆ.
ಹಾ.
ಒಂದು ಹಾಡು ಹೇಳ್ತಾ ಕೆಲಸ ಮಾಡುವ.
ಹೌದಾ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ ಮತ್ತೆ ನೀ ಬಂದ ಮೇಲೆ ಬಾಕಿ ಮಾತೇನು. ಆ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ.
ಮರಿದ ಮೋಸದಲ್ಲಿರುವ ಗೋಪಿಯರು, ಮರಿದ ಮೋಸದಲ್ಲಿರುವ ಗೋಪಿಯರು, ನಿರತ ಕಾಣುತ್ತ ಗೋಪಿಯ ನಿರತ ಕಾಣುತ್ತ ಕಾಮ ಪರವಶಳಾಗಿ ವರ್ತಿಸುತ್ತ,
ಗೋಪಿ,
ಕಾಮ ಪರವಶಳಾಗಿ ವರ್ತಿಸುತ್ತ.
ಗೋಪಿ, ಏನ ಕೆಲಸ ಮಾಡುತ್ತಾ ಮಾಡುತ್ತಾ ಬರ್ ಬರ್ತಾ ಇದ್ದಾವ ನೀನು?
ಅಮ್ಮ ಏನಾಯ್ತಮ್ಮ? ಹೌದಮ್ಮ, ಇವತ್ತೊಂದು ಸ್ವಲ್ಪ ತಡ ಆಯ್ತಮ್ಮ, ತಡ ಆಯ್ತು.
ಓಹೋ, ಅದಕ್ಕೆ ಸಿಟ್ಟಾಗ್ತದೆ ಅಂತ ಭಾವಿಸ್ಕೊಂಡ್ಯಾ?
ಅಲ್ಲಿ ಪೂಜೆ ಇದ್ದಿತ್ತಾ?
ಖಂಡಿತವಾಗಿ ಹಾಗಿಲ್ಲವೇ ಇಲ್ಲ.
ಹಾ
ಈ ರಜತಗಿರಿಯ ಆಸ್ಥಾನದಲ್ಲಿ ನಿಷ್ಠಾವಂತ ಕೆಲಸವ ಮಾಡುವವರು ಯಾರು ಅಂತ ಕೇಳಿದ್ರೆ ಅದು ಗೋಪಿ ಅಂತ ಹೇಳಿದ್ರೆ ನೀನೇ.
ಹಾ ಹಾ
ಹೌದಾ ಗೋಪಿ?
ಹೌದಮ್ಮ, ನಾನೇ. ಹಾ
ನಿನ್ನ ಬಗ್ಗೆ ಮೆಚ್ಚಬೇ ಮೆಚ್ಚಲೇಬೇಕು ಗೋಪಿ.
ಹೌದಮ್ಮ. ಅಮ್ಮ
ನಿಷ್ಠೆಯಿಂದ ಕೆಲಸವನ್ನ ಮಾಡ್ತಾ ಬಂದವನಲ್ವೇ?
ಹೌದಾ? ಸಂಬಳ ಏರ್ಸ್ತ್ರೆ?
ಏನ
ಸಂಬಳ ಏರ್ಸ್ತ್ರೆ? ಸಂಬಳ ಹಾ ಸಂಬಳ ಮಾತ್ರ ಕೇಳೋದಿಲ್ಲ.
ಈಗ ಆವತ್ತು ಏಸಿ ಬೇಡ ಆಯ್ತಾ?
ಅವತ್ತು ಏರ್ಸ್ರೆ ಹೆಚ್ಚಿಗೆ ಏರ್ಸ್ರೆ ಒಂದೇ.
ಮತ್ತೆ ಹೌದಾ?
ಹಾ ನೋಡುವ.
ಇನ್ನು ಇನ್ನು ಬರುವ ವರ್ಷ ನೋಡುವ ಆಯ್ತಾ ಗೋಪಿ?
ಹಾ ಆಯ್ತಮ್ಮ.
ಆ ಬಗ್ಗೆ ಆಲೋಚನೆ ಮಾಡಬೇಡ.
ಹಾ ಹಾ
ಆದ್ರೆ ಬರು ಬರುತ್ತಿರುವಂತಹ ಸಂದರ್ಭದಲ್ಲಿ ಏನೋ ಹೇಳ್ತಾ ಇದೆಯಲ್ಲ, ಏನೋ ಗೋಪಿ?
ಹಾಡು ಹೇಳಿದ್ದಮ್ಮ.
ಹ ಹಾಡ?
ಅಯ್ಯೋ, ಆಡ್ಲಿಕ್ಕೆ ಬರ್ತದ.
ಅಯ್ಯೋ, ನಿನಗೂ ಹಾಡ್ಲಿಕ್ಕೆ ಬರ್ತದೇನೋ? ಹಾ,
ನಮ್ಮ ಹಾಡು ಕೇಳಿ ಎಂತೆಂತ ಪ್ರಶಸ್ತಿ ಬಂದಿದೆ ಗೊತ್ತುಂಟ ನನಗೆ?
ಯಾರಿಗೆ ನಿನಗ? ಏ ಏನ ಗೋಪಿ ಅದು?
ಗಾನ ಸುರಭಿ, ಗಾನ ಸಾಮ್ರಾಟ್, ಗಾನ ಕೋಗಿಲೆ
ಹಾ, ಹ್ಮ್, ಓ, ಇಷ್ಟೆಲ್ಲ ಬಿರುದಾವಳಿ ಏನೋ ಅವರೇ ಕೊಟ್ಟಿದ್ದ?
ಎಲ್ಲ ಬಿರುದು ನಮಗೆ. ಆ ನಾನೇ ತಕೊಂಡದ್ದು,
ಇದು ಸರಿಯಲ್ವ?
ಮತ್ತೆ ಅವರೇ ಕೊಟ್ಟದಮ್ಮ.
ಹಾ, ಹೌದಾ?
ಹೌದು, ನನ್ನ ಹಾಡು ಕೇಳಿ ಎಂತೆಂತ ಹಾಡು ಗೊತ್ತುಂಟ?
ಹ್ಮ್ ಹ್ಮ್, ಹಾ ಹಾ, ಹೌದಾ?
ಒಳ್ಳೆ ಹಾಡುಂಟು.
ಹೌದೇನಾ?
ಒಂದು ಹಾಡು ಹೇಳುದಮ್ಮ.
ಯಾವ್ದಾ?
ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡಿ, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡಿ, ನಿನ್ನಪ್ಪ ರಾಜ ಕೊತ್ತಂಬರಿ ಬೀಜ, ಸಾಂಬಾರಿಗೆ ಹಾಕು ಸೊಪ್ಪು, ನಾವು ಮಾಡೋದೆಲ್ಲ ಕಾಫಿ.
ಏ, ಇದೆಲ್ಲ ಒಂದು ಹಾಡೇನಾ?
ಹಾಡಲ್ವಾ?
ಹಾ,
ಈಗ ಬೇಕಾದ್ದು ಇದೇ ಹಾಡಮ್ಮ.
ಹೌದಾ ಗೋಪಿ?
ಹೌದೌದು. ಹಾ
ನೀನು ಇಷ್ಟ ಹಾಡೆಲ್ಲ ಹೇಳಲಿಕ್ಕೆ ಮುಂದುವರಿತೀಯ ಅಂತ ಆದ್ರೆ ಕೇವಲ ಹಾಡು ಹೇಳಿದ್ರೆ ಸಾಕಾಗದು.
ಹಾ ಮತ್ತೆ ಹಾ ಹೆಜ್ಜೆ ಹಾಡಿ ಕುಣಿತ ಮಾಡಿದ್ರೆ ಆಚೆ ಬದಿಗಪ್ಪ.
ಹಾಡಿಗೆ ಸ್ವಲ್ಪ ಹೆಜ್ಜೆ ಹಾಕಬೇಕು, ಹಾಡಿ ಕುಣಿತ ಮಾಡಬೇಕು. ಏ ಯಾವ್ದಾ?
ಹಾಡಿ ಹಾಡಿ ಕುಣಿತ.
ಅದಲ್ಲ, ಹಾಡಿನ ಜೊತೆಯಲ್ಲಿ ಕುಣಿತ ಮಾಡಬೇಕು ಅಂತ ಹೇಳಿದ್ದು.
ಮತ್ತೆ ಓ, ಹಾಡಿನ ಜೊತೆಯಲ್ಲಿ ಕುಣಿತ.
ಲಯಬದ್ಧವಾಗಿ ನರ್ತಿಸ್ಬೇಕಾ?
ನಮ್ಗ ನಮ್ಗ ಲಯ ಬದ್ವ, ನಾವು ಹುಟ್ಟದ ಊರಾಗ ಲಯ ಎಂಬುದಿಲ್ಲ.
ಹ್ಮ್, ಹಾ, ಹೌದೇನಾ? ಹಾ ಹಾ ಹಾ, ಕಲಿಬೇಕು.
ಹೌದಮ್ಮ. ಅಯ್ಯೋ, ನಾವು ನಾನು ಜಲವಳ್ಳಿ ಮತ್ತು ಅಮಾಸ್ಬೈಲ ಎಲ್ಲ ಒಂದೇ.
ಹಾ ಹಾ, ಹೌದೇನಾ?
ಹಾ ಹುಟ್ಟದ ಊರಾಗ ಲಯ ಇಲ್ಲ, ಆಸೆ ಉಂಟಮ್ಮ.
ಕಲಿಯುವಂತ ಆಸೆ ಇಲ್ವ ನಿನಗೆ? ಆ ಆಸೆ ಇರಬೇಕು.
ಹ್ಮ್
ಆಸೆ ಉಂಟು ಅಂತಾದ್ರೆ ಏನನ್ನಾದ್ರೂ ಸಾಧಿಸಬಹುದು.
ನಮ್ಗೆ ಹೇಳಿಕೊಡುವವರಿಲ್ಲ.
ಓ, ಹೀಗೆ ಅಲ್ವಾ?
ಹೌದು. ಹಾ ಹಾ ಹಾ
ಆ ಬಗ್ಗೆ ಆಲೋಚನೆ ಮಾಡಬೇಡ. ನೀನು ಹಾಡನ್ನು ಹೇಳ್ತೀಯ ಅಂತ ಆದ್ರೆ ಅದಕ್ಕೆ ಲಯಬದ್ಧವಾಗಿ ನಾನು ಹೆಜ್ಜೆ ಹಾಕ್ತೇನೆ.
ನೀವ ನಿಮ್ಗೆ ಲಯಬದ್ಧ ಕುಣಿಲಿಕ್ಕೆ ಬರ್ತದಮ್ಮ?
ಹಾ, ಏನ?
ಆಗಲ್ಲ.
ಹಾ, ಹೌದು, ಖಂಡಿತವಾಗ್ಲೂ ಬರ್ತದೆ.
ಕುಣಿಲಿಕ್ಕೆ ಬರ್ತದ? ನಾಟ್ಯ ಬರ್ತದ? ನೀವು ಹೇಳಿಕೊಡ್ತೀರಿ ಅಂದ್ರೆ ಕಲಿಯುವ ಮನಸ್ಸುಂಟಮ್ಮ.
ಹೌದಾ?
ಹೌದೌದು.
ಇಷ್ಟು ಮನಸ್ಸುಂಟು ಅಂತ ಆದ್ರೆ ತಡೆ ಏಕೆ?
ಹಾ ತಡ ಮಾಡುದಲ್ಲ.
ಹಾಡು ಹೇಳುವ.
ಹಾ
ಬಂದಿದೆ ಶುಭ ದಿನ ಜಾಣ, ಮತ್ತೆ ಹೂಡಿದೆ ಮದನನ ಬಾಣ.
ಓ ಗೋಪಿ,
ಬಂದಿದೆ ಶುಭ ದಿನ ಜಾಣ, ಬಂದಿದೆ ಶುಭ ದಿನ ಜಾಣ, ಮತ್ತೆ ಹೂಡಿದೆ ಮತ್ತೆ ಹೂಡಿದೆ ಮತ್ತೆ ಹೂಡಿದೆ ಮದನನ ಬಾಣ, ಮತ್ತೆ ಹೂಡಿದೆ ಮದನನ ಬಾಣ.
ಅದಲ್ಲ ಅದಲ್ಲ, ಆ ಬಾಣ ಬೇಡ, ಇದಿರ್ಲಿ
ಏನ? ಅಲ್ಲ, ಮತ್ತೆ
ಮತ್ಯಾವ್ದ?
ಇದಿರ್ಲಿ ಇದಿರ್ಲಿ.
ಯಾವ್ದ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಆ
ಏ ಅದೇ ಅದೇನದು?
ಈ ಬಾಣ ಬೇಡವಾ?
ಅಲ್ಲ, ಅದಕ್ಕೆ ಲಯಬದ್ಧವಾಗಿ ಕುಣಿಲಿಕ್ಕೆ ಆಗ್ತದ?
ಆಗುದಿಲ್ವಾ?
ಅದೆಲ್ಲ ಆಗ್ಲಿಕ್ಕಿಲ್ವಾ? ಸರಿಯಾಗಿ ನೋಡು ನೋಡು ಗೋಪಿ.
ಬೇಡ.
ಜೊತೆಯಾಗಿ ಬಾಬಾ ಸನಿಗ, ಜೊತೆಯಾಗಿ ಬಾಬಾ ಸನಿಗ, ಜೊತೆಯಾಗಿ ಬಾಬಾ ಸನಿಗ, ಬಿಸಿಯೇರಿ ಕಾದಿದೆ ತನುವ, ಬಿಸಿಯೇರಿ ಕಾದಿದೆ ತನುವ, ಬಿಸಿಯೇರಿ ಕಾದಿದೆ ತನುವ. ತಡವೇತಗೆ ಮುನಿಸೇತಗೆ ಜೊತೆಗೂಡಲು ಬಾಗೀಗ, ತಡವೇತಗೆ ಮುನಿಸೇತಗೆ ಜೊತೆಗೂಡಲು ಬಾಗೀಗ, ಜೊತೆಗೂಡಲು ಬಾಗೀಗ.
ಗೋಪಿ
ತಡವೇತಗೆ ಮುನಿಸೇತಗೆ, ತಡವೇತಗೆ ಮುನಿಸೇತಗೆ, ಜೊತೆಗೂಡಲು ಬಾಗೀಗ, ಜೊತೆಗೂಡಲು ಬಾಗೀಗ. ಬಂದಿದೆ ಶುಭ ದಿನ ಜಾಣ, ಮತ್ತೆ ಹೂಡಿದೆ ಮದನನ ಬಾಣ. ಎನದ ಗೋಪಿಯ ತಿಳಿದು ವಿನಯ ತೋರುತ ನಡು ನಡುಗೆ ನಡು ನಡುಗೆ ನಡು ನಡುಗೆ ಗೋಪಿಯು
ಏನಮ್ಮ?
ಅನ್ನ ಕೊಡುವ ಕೈಯೋಳಿಂತ ಕಾಮ ಕೇಳಿಯೇ,
ಅಮ್ಮ
ಅನ್ನ ಕೊಡುವ ಕೈಯೋಳಿಂತ ಕಾಮ ಕೇಳಿಯೇ, ಇಂಥ ಕಾಮ ಕೇಳಿಯೇ.
ಏನು
ಗಣ್ಯ ಅರಸಗಿಂತ ಮೋಸ ನಿಮಗೆ ಸಾಧುವೇ, ಗಣ್ಯ ಅರಸಗಿಂತ ಮೋಸ ನಿಮಗೆ ಸಾಧುವೇ.
ಗೋಪಿ, ನೀನು ದೂರ ಹೋದದ್ದು ಯಾಕೆ ಹೇಳು?
ಅಮ್ಮ, ಯಾಕೆ ದೂರ ಹೋದದ್ದ?
ನಾಟ್ಯ ಕಲಿಯುವ ಮನಸ್ಸಿಲ್ವಾ ನಿನಗೆ?
ನಾಟ್ಯ ಕಲಿಯುವ ಮನಸ್ಸುಂಟಮ್ಮ, ಒಳ್ಳೆ ರೀತಿಯಲ್ಲಿ ಹೇಳಿಕೊಡ್ತಾ ಇದ್ದೀರಿ ಅಂತ ನಾನು ತಿಳ್ಕೊಂಡದ್ದು.
ಹೌದಾ? ಹಾ, ಏನು?
ಅಮ್ಮ, ನೀವೇನು ಮಾಡ್ತಾ ಇದ್ದೀರಿ?
ಅಲ್ಲ, ಅಭ್ಯಾಸ, ನಾಟ್ಯ ನಾಟ್ಯ ಕಲಿ ಹೇಳ್ತಾ ಇದ್ದೇನೆ.
ಎಂತ ನಾಟ್ಯ ಕಲಿಯುದು?
ಏನ
ಹೀಗೆ ಮಾಡು ನಾಟ್ಯ ಅಭ್ಯಾಸ ಆತಮ್ಮ.
ಏನಾಯ್ತ ಗೋಪಿ?
ಇಲ್ಲಮ್ಮ, ನೀವು ನಾಟ್ಯ ಹೇಳಿಕೊಡ್ತಾ ಕೊಡ್ತಾ ನನ್ನನ್ನು ಹಿಂದಿಂದ ಒಪ್ಕೊಂಡದ್ದು ಯಾಕಮ್ಮ?
ಹಾ, ಹ್ಮ್ ಗೋಪಿ, ನಾಟ್ಯ ಹೇಳಿಕೊಡುವಾಗ ಕರ ಕರ ಎನ್ನುವುದು ಸ್ಪರ್ಶ ಆಗ್ಲೇಬೇಕು.
ಅದು ಯಾವ ನಾಟ್ಯ ಶಾಸ್ತ್ರ? ಹಾ, ಕರಕರ ಸ್ಪರ್ಶ ಎಲ್ಲಿ ಅಮ್ಮ?
ಹಾ, ಅಲ್ಲ, ಸ್ಪರ್ಶ ಆಗದೆ ಇರ್ತದೆ ಹೇಳು.
ನೀವು ಮೈ ಹೆಂಗೆ ಹಿಡ್ಕೊಂಡ್ರೆ ಅಮ್ಮ?
ಏನು?
ನನಗದೇನು ಹಿಡಿಸ್ಲಿಲ್ಲ ಅಮ್ಮ.
ಹಾ, ಅಂದ್ರೆ ಹ್ಮ್ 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 ಹೌದು, ಏನಾಗ್ತದೆ?
ನೀವು ಹೀಗೆ ಮಾಡೋದು ಸರಿಯಾ? ನೀವು ಯಾರು? ಮಹಾರಾಣಿ. ನಾನು ಯಾರು? ನಿಮ್ಮ ಮನೆ ಕೆಲಸದವ. ನೀವು ಈ ರೀತಿ ಮಾಡಿದ್ರೆ ಏನಾಗ್ತದೆ? ನಿಮ್ಮ ವರ್ತನೆಯೇ ಸರಿ ಇಲ್ಲ, ನಿಮ್ಮ ಮನದ ಭಾವನೆಯೂ ಸರಿ ಇಲ್ಲ.
ಹಾ, ಹ್ಮ್ ಹ್ಮ್
ನೀವು ಹೀಗೆ ಮಾಡಿದ್ರಂತಾದ್ರೆ ಮಹಾರಾಜರಿಗೆ ಮೋಸ ಮಾಡಿದಾಗ ಆಗುದಿಲ್ಲ ಅಮ್ಮ.
ಅಂದ್ರೆ ನಿನ್ನ ಮಾತಿನ ಅರ್ಥ
ಅನ್ನ ಮಾಡಿದ ಮನೆಗೆ ಕಣ್ಣು ಹಾಕುದಿಲ್ಲ.
ಹರಿದಾಸನಂತೆ ವಿವರ ಬೇಕಿಲ್ಲವಿದೆ ಇರಲಿ ತಣಿದನು, ಬೇಕಿಲ್ಲವಿದೆ ಇರಲಿ ತಣಿದನು.
ಹಾಗಬೇಡ ನಿನ್ನ ಮಾತನ್ನ.
ಯಾಕ?
ಮಾತಾಡಿದ್ದೆ ಹೋದಂತಾದ್ರೆ ಎಚ್ಚರವಿರಲಿ.
ಏನಾಯ್ತಮ್ಮ ಅಮ್ಮ?
ಗೋಪಿ, ಏನ ಇಷ್ಟು ವರ್ಷ ಕೆಲಸ ಕೊಟ್ಟದ್ದು ಹೆಚ್ಚಾಯ್ತ ಕಾಣ್ತೇನೆ.
ಹ್ಮ್ ಇಲ್ಲಮ್ಮ.
ಅಲ್ಲದೆ ಹೋದ್ರೆ ಬಾಯಿಗೆ ಬಂದ ಹಾಗೆ ವರ್ತಿಸುವುದಕ್ಕೆ ಮುಂದಾಗ್ತಾ ಇದ್ದೀಯಾ, ಬಾಯಿಗೆ ಬಂದ ಹಾಗೆ ಪುರಾಣವನ್ನು ಬಿಚ್ಚುವುದಕ್ಕೆ ಮುಂದಾಗ್ತಾ ಇದ್ದೀಯಾ.
ಹಾ, ಏನೋ ಗೊತ್ತಿದ್ದದ್ದು ಹೇಳಿದ್ದೇನೆ. ಹೌದಮ್ಮ.
ನಿನ್ನ ಪುರಾಣ ಕೇಳುವುದಕ್ಕೆ ನೀನೇನು ಹರಿದಾಸುವ?
ಇಲ್ಲಮ್ಮ, ಹರಿದಾಸರನ್ನ ಹರಿಕತೆಗೆ ಹೋಗ್ತಿದ್ದೆ.
ಹಾ, ಅವರ ಪುರಾಣವನ್ನಾದ್ರೂ ಕೇಳಬಹುದಂತೆ, ನಿನ್ನ ಪುರಾಣ ಕೇಳಲಿಕ್ಕೆ ಆಗ್ಲಿಕ್ಕಿಲ್ಲ.
ಒಲ್ಲ ರಗಳೆ ಇಲ್ಲ.
ನೋಡು ಗೋಪಿ, ಸರಿಯಾಗಿ ಆಲೋಚನೆ ಮಾಡು.
ಯಾಕಮ್ಮ?
ಬಯಸಿದ್ದನ್ನು ಯಾವತ್ತು ಬಿಡುವವಳಲ್ಲ ಈ ಈಶ್ವರಿ.
ಗೊತ್ತಾಯ್ತಮ್ಮ.
ಹಾಗೆ ತಿಳಿದುಕೊಳ್ಳಬೇಕು.
ಹಾ
ಇಲ್ಲಿ ತನಕ ಅನ್ನವನ್ನು ಕೊಟ್ಟವರು ನಾವಲ್ವೇ?
ಹಾ ಹಾ ನೀವು ಹೇಳಿ
ಹಾಗಾಗಿ ಒಳ್ಳೆಯ ರೀತಿಯಿಂದ ನನ್ನ ಮಾತನ್ನು ಕೇಳಿದ್ದೇ ಹೋದಂತಾದ್ರೆ ಉನ್ನತ ಮಟ್ಟಕ್ಕೆ ನೀನು ಏರಬಹುದು.
ಕೇಳಿ ಕೇಳದೆ ಇದ್ರೆ
ಅಲ್ಲದೆ ಹೋದ್ರೆ ಏನಾಗ್ತದೆ ನಿನ್ನ ಪರಿಸ್ಥಿತಿ ಗೊತ್ತಾ?
ಏನಾಗ್ತದಮ್ಮ?
ಇಲ್ಲಾದದ್ದು ಬೇರೆ ಬೇರೆ ಆದದ್ದ ಅಪವಾದನ ಹೊರಿಸ್ತೇನೆ ನಿನ್ನ ಪಾಲಿಗೆ.
ಬೇಡಮ್ಮ, ನೀವು ಆ ರೀತಿ ಮಾಡೋದು ಬೇಡ.
ಹ್ಮ್,
ನಾ ಸ್ವಲ್ಪ ಯೋಚನೆ ಮಾಡೋದಮ್ಮ.
ಸರಿಯಾಗಿ ಆಲೋಚನೆ ಮಾಡು
ಹಾ,
ಅರಿತು ಅರಸೆಯ ಮನವ
ಯಾಕೆ
ಅರಿತು ಅರಸಿಯ ಮನವ ಗೋಪಿಯು ದೊರೆತ ಅವಕಾಶವನ್ನು ಬಳಸಲು,
ಯಾಕೆ
ದೊರೆತ ಅವಕಾಶವನ್ನು ಬಳಸಲು.
ಹಾ
ಆ
ಛೇ, ಇವರು ಹೇಳಿದಾಗ ಕೇಳದೆ ಇದ್ರೆ ಅಪವಾದ.
ಹ್ಮ್
ಆ ಅಪವಾದ ಯಾರಿಗೆ ಬೇಕು?
ಆ
ಇವ್ರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ನಮಗೆ ಗೊತ್ತಾಯ್ತು.
ಹ್ಮ್ ಆ
ಮಹಾರಾಜರಿಗೆ ಪ್ರಾಯ ಆಗಿದೆ, ಇವರಿಗೆ ಆಸೆ, ಅವರಿಗೆ ಎಂತ ಸುತ್ತದು ಬೇಡ.
ಆ ಹ್ಮ್ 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 ಆ
ಹಾಗಾಗಿ ಅವರೀಗ ಮೃಗಬೇಟೆಗೆ ಹೋದ್ರು. ನಮಗೆ ಬೇಕಾದದ್ದು ಹಣ ಸಂಪಾದನೆ.
ಆ
ನಾನು ಕೇಳಿದ್ದು ಇವರು ಕೊಡುವುದಾದ್ರೆ ಅವ್ರು ಕೇಳಿದ್ದು ನಮಗೆ ಕೊಡ್ಲಿಕ್ಕೆ ಏನು ಸಮಸ್ಯೆ?
ಹ್ಮ್ ಆ
ಹಾ, ದೊಡ್ಡವ್ರ ಮಕ್ಕಳು ಹೋಗಿ ಸಿಕ್ಕ ಬಿದ್ರೆ ಗಂಡ ಅಂತ ಬಿಡಿ.
ಹ್ಮ್
ಗೋಪಿ.
ಈಶ್ವರೇ,
ಅಪ್ಪ, ಹೌದೇನ?
ಈಗ ಬದಲಾಯ್ತಲ್ಲ. ಹೌದು,
ಮನಸ್ಸೆನ್ನುವುದು ಬದಲಾವಣೆ ಆಗ್ಲೇಬೇಕು.
ಮನಸ್ಸು ಬದಲು ಮಾಡಿಕೊಂಡೆ ಅಮ್ಮ.
ಹ್ಮ್.
ನೀವು ಮೈ ಮುಟ್ಟಿದಾಗಲೇ ನಂಗೆ ಒಂದು ರೀತಿ ಆಯ್ತಮ್ಮ.
ಹೌದೇನಾ?
ಆಗಲೇ ಹೇಳುವಂತಿದ್ದೆ, ಮತ್ತೆ ಮಹಾರಾಣಿ ಅಲ್ಲ ಅಂತ ಸುಮ್ಮನಿದ್ದೆ.
ಹ್ಮ್. ಹಾ. ಓ ಹಾಗೆ.
ಹೌದು, ನಮ್ಮ ತೀರ್ಮಾನ ಸರಿಯಾಗಿ ತಗೊಂಡೆ ಈಗ.
ಏನು ನಿನ್ನ ತೀರ್ಮಾನ ಹೇಗಾಯಿತು? ಹೌದಾ?
ಹೌದು, ನೀವು ಹೇಳಿದಾಗೆ ಕೇಳ್ತೇನೆ.
ತಪ್ಪಿಲ್ಲ ತಾನೇ? ಸರಿ ಅನ್ನಿಸುತ್ತಾ?
ಹಾ ಸರಿ, ನೀವು ಮಾಡೋದು ಸರಿ.
ಹೌದೇನಾ?
ಹೌದು, ಈಗ ನೋಡಿ, ನೀವು ಹೇಳಿದಾಗ ನಾನು ಕೇಳ್ತೇನೆ.
ಹ್ಮ್ ಹ್ಮ್. ಏನು? ಹಾ.
ನಮಗೆ ಏನು ಸಿಗ್ತದೆ?
ಹ್ಮ್. ಉನ್ನ ಉನ್ನತ ಮಟ್ಟ.
ನಮಗೇನಾದರೂ ಉನ್ನತ ಮಟ್ಟ, ಸಂಬಳ ಬೇಡ, ಸಂಬಳ ಬೇಡ.
ಹಾ. ಎಷ್ಟು ಎಷ್ಟು ಬೇಕು ನಿಮಗೆ? ಮುತ್ತು, ರತ್ನ, ವಜ್ರ, ಹವಳ, ಧವಳ, ಮರಕತ ಎಷ್ಟು ಬೇಕಾ?
ಹಾ ಮುತ್ ಹಾಂ ಅದು ಅದು ಬೇಕು. ಹಾಂ ಹವಳ ಅದೆಲ್ಲ ತಕ
ಈ ರಜತಗಿರಲ್ಲಿ ಬೇಕಾದಷ್ಟು ಉಂಟು. ಆ ಬಗ್ಗೆ ಆಲೋಚನೆ ಮಾಡಬೇಡ.
ಅಲ್ಲ, ಅದೆಲ್ಲ ತಕೊಂಡ್ರ ಮೇಲೆ ಮರ್ಕುದೇ, ಅದೆಲ್ಲ ಮರ್ಕುದೇ, ಮತ್ತದೆಲ್ಲ ಮರ್ಕುತ್ತದು.
ಯಾವ್ದ ಮರಕತ?
ಹಾ ಮರಕತ ಅದೆಲ್ಲ ಕೊಡುದಾ ಅಮ್ಮ?
ಹಾ. ಹ್ಮ್.
ನೀವು ಅದೆಲ್ಲ ಕೊಡ್ತೀರಿ ಅಂತ ಅದೇ ನಾನು ನಿನ್ನನ್ನು ಸೇರ್ತೇನೆ.
ಹಾ. ಹೌದಾ?
ನಾನು ನಿನ್ನವನೇ, ಇನ್ನು ರಾಣಿ ಇಲ್ಲ.
ಹಾ ಹಾ ಹಾ.
ಏ ಈಶ್ವರಿ, ಹಿಡ್ಕ ಕೈಯ.
ಗೋಪಿ, ಕಾಲ ವಿಳಂಬ ಮಾಡು ಸರಿಯಲ್ಲ.
ಹಾ, ಕಾಲ ವಿಳಂಬ ಮಾಡೋದು ಬೇಡ.
ಮೃಗಬೇಟೆಗೆ ಹೋದವರು ನಮ್ಮವರು.
ಮತ್ತೆ ಅವ್ರು ಅವ್ರು ಬರೋದು ತಡ ಆಗ್ತದೆ.
ಬರುವ ಪೂರ್ವದಲ್ಲಿ.
ಬರೋದ್ರೊಳಗೆ ನಮ್ಗೆ.
ಕಾಮನ ಪಶುವನ್ನು
ಮರ್ಯಾದೆ ಸತ್ತವಳೆ, ಮಾನ ಬಿಟ್ಟವಳೆ, ನೀನ್ ಯಾರಿಲ್ಲ ಮರೆತು ಬಿಟ್ಟಿಯ? ಈ ರಾಜ್ಯದ ಅಧಿಕಾರಿಣಿ ನೀನು, ಮಹಾರಾಣಿ ನೀನು. ತಪ್ಪು ಮಾರ್ಗದಲ್ಲಿ ಹೋಗುತ್ತಿರುವ ಹೆಣ್ಣು ಮಕ್ಕಳನ್ನು ತಿದ್ದಿ ಸರಿದಾರಿಗೆ ತರಬೇಕಾದ್ದು ನಿನ್ನ ಕರ್ತವ್ಯ. ಅದನ್ನು ಬಿಟ್ಟು ನೀನೇ ಈ ದಾರಿಯಲ್ಲಿ ಹೋಗ್ತಾ ಇದೀಯ. ಏ ಮರ್ಯಾದೆ ಸತ್ತವಳೆ, ಕಾಮ ಹೆಚ್ಚಾಗಿದೆ ನಿನಗೆ. ಅದರಲ್ಲೂ ಯಾರವ? ನನ್ನ ಕೆಲಸದವ, ನನ್ನ ಮನೆ ಆಳು ಅವನು. ನೀನು ಏನ್ ಮಾಡ್ತಾ ಇದ್ದೀರಿ? ನಿನಗೆ ಹೇಳುದಲ್ಲ, ಅವನಿಗೆ ಹೇಳುದು. ಏ ಪಾಪಿ ಮಗನೇ, ನಾನೇ ನಿನಗೆ ಉದ್ಯೋಗ ಕೊಟ್ಟದಿಲ್ಲಿ, ನಾನೇ ವೇತನ ಕೊಡುವವ, ನನಗೇ ನೀನು ಮೋಸ ಮಾಡಿದ್ಯಾ? ನೀ ಬದುಕಬೇಕಾ? ನೀ ಬದುಕಬೇಕಾ?